ನನಗೆ
ಶಿರ್ಷಾ ಅಂದ್ರು ಭಾರಿ ಖತರ್ನಾಕ್ ಅದಿ ನೋಡಿ ನೀನ.
ಯಾಕ ಯಾವ ನನಗೆ ಗೊತ್ತಿಲ್ಲವ ಅಕ್ಕ.
ಹೇ ನೀ ಮಸ್ತ್ ಅನ್ ಮಸ್ತ್. ಬಾಯ್ಲಿ ಹೇಳ್ತೀನಿ ತಗೋ, ಇದು 2 ರೂಪಾಯಿ. ನಿನಗೆ ಏನು ಬೇಕು ತಗೋ. ಇದು 10 ರೂಪಾಯಿದಾಗ ನಾ ಒಂದು ಚಾಕ್ಲೇಟ್ ತಗೋತೀನಿ.
ಚಾಕ್ಲೇಟ್ ನಂಗೆ 2 ರೂಪಾಯಿದಾಗ ಹಿಮಾಲ್ ಬರಂಗಿಲ್ಲ, ನನಗೆ ಗೊತ್ತಿಲ್ಲವ.
ಹಾಂ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀನೇ ಇಟ್ಕೋ 2 ರೂಪಾಯಿ.
ನನಗೆ ಬೇಕು. ರೊಕ್ಕ ಅಪ್ಪನ ಕಿಸಿದ ನಾ ರೊಕ್ಕ ದುಡ್ಡು ಮಾಡೀನಿ. ಯಾಕ?
ಹಂಗಲ್ಲ, ನಾ ಅಪ್ಪನ ಮುಂದೆ ಹೇಳ್ತೇನೆ. ಹಂಗಾರೆ ನಂಗೆ 10 ರೂಪಾಯಿ, ನಿಂಗೆ 2 ರೂಪಾಯಿ ನೋಡು.
ಬೇಡ ಬೇಡ, ನಿನಗೈದು ನನಗೈದ.
ಆಗಂಗಿಲ್ಲ ನನಗೆ.
ಬಾ.
ನೀ ಮತ್ತೆ 2 ರೂಪಾಯಿ ಎಕ್ಸ್ಟ್ರಾ ಐತ್ಲ ನಿಂತೀಗ?
ನಿನಗಾರು ನನಗಾರು ಬಾ.
ನನಗೆ ಆಗಂಗಿಲ್ಲ, ನಂಗೆ 10 ರೂಪಾಯಿ ಇರ್ಲಿ ತಗೋ, ನಿಂಗೆ 2 ರೂಪಾಯಿ ನಡೀತಿತ್ಲ.
ಹಾ ಬ್ಯಾಡವ ಬಾ.
ಏ ಮಸ್ತ್ ನಾ ಕುರ್ಕುರಿ ಮತ್ತೆ ಇನ್ನೂ ಏನಾರು ತಗೋಬೇಕಂತ ಮಾಡಿದ್ದೆ 10 ರೂಪಾಯಿದಾಗ.
ನಾಳೆಗೆ 100 ರೂಪಾಯಿ ತುಡು ಮಾಡ್ತೀನಿ ಅಂತ ಬಾ.
ಭಾರಿ ಶಾಣೆ ಇದೆ ನೋಡು. ಬಾ, ಸಿಗಾಕೊಂಡೆ ಅಂದ್ರೆ ಇಬ್ರು ತಗೊಂಡು ಕಾಲ್ ಮತ್ತೆ ಹೊಡ್ಸ್ಕೊತ ನೋಡು.
ಇಂಥದಕ್ಕಾದ್ರೂ ನಾ ಬೇಕು, ತಿನ್ನಕ್ಕಾದ್ರೂ ನಾ ಬ್ಯಾಡಿಕಿಗೆ.
ಇರ್ಲಿ ಬಾ, ಹಂಗೇನು ಮಾಡಬಾರ್ದು. ಅಕ್ಕ ಹೊಟ್ಟೆ ಹಾಕೋಬೇಕು ನೀನು.
ಅಕ್ಕ
ನಾನು ಒಂದು ಚಾಕ್ಲೇಟ್ ಒಂದು ಕುರ್ಕುರಿ ತಗೋಲೆ.
ನನಗೆ ಬೇಕು, ನನಗೆ 5 ರೂಪಾಯಿ.
ನಿನಗೆ 2 ರೂಪಾಯಿ ಕೊಟ್ಟಿಲ್ಲ ಈಗ.
ಇಲ್ಲ ಯಾಕ ಅವ ಇಲ್ಲ.
ಆಯ್ತು ಬಾ, ಇಬ್ರು 6 ರೂಪಾಯಿ ತಗೊಂಡು. ಬರೀ ಜಗಳನ ಮಾಡ್ತಿಲ್ಲ ಅವ್ರ ಬಾಡ್ಯ.
ಅಕ್ಕ ನನಗೆ ಏನು ಕಾಣವಲ್ಲು,
ನೀ ಏನು ನೋಡ್ರ ಏನು ಮಾಡೋದಿ, ಸುಮ್ಮನೆ ನಿಂದ್ರ, ಅಂಗಡಿ ಬಂದೇವಿ ಇಲ್ಲಿಗ.
ನನಗೆ ಬೇಕಾಗಿದ್ದ ವಿಮಾನ ಕಾಣವಲ್ಲು.
ಏ ಬಾಡ್ಯ, ಇಮ್ಮರ್ ತಿಂದ ಮೆಟ್ಟ ತುಂಬ ಹೊಡಿತೀನಿ ನಾನು. ಅಪ್ಪ ಹೇಳ್ತಾ ನೋಡ್ ಮತ್ತೆ. ಸುಮ್ಮನೆ ನಿಂದ್ರ. ಚಾಕ್ಲೇಟ್ ಬೇಕಾ?
ಅದಕ್ಕೆ
ಇದನ್ನ ಕುರ್ಕುರಿ ಅಷ್ಟ ಮತ್ತೆ ಚಾಕ್ಲೇಟ್ ಕುರ್ಕುರ್ ಬಿಟ್ಟು ಆಮೇಲೆ ತಿಂತಾನಂತ ಬಂದಾಗ ಮೀಸಿ ಊರ್ ಬಾಡ್ಯ. ಸುಮ್ಮಿರ ಮತ್ತೆ ಈ ಶಿರ್ಷ ಹೊಡೆದ ಬಿಡಕ್ ಮತ್ತೆ.
ನೀನು ಪೆರಲಾಲಿ ಗಿರಲಾಲಿ ಏನು ತಗೊಳಂಗಿಲ್ಲ.
ನಾ ಪೇರೆಂಟ್ ಅಲ್ಲಿ ಹಚ್ಕೊಂಡ್ರೆ ಚಂದ ಕಾಣ್ತೀನಿ ಅದು.
ಚಂದ ಕಾಣ್ತೀನಿ ಮಾಡ್ತೀನಿ, ನಾನು ಚಂದ ಕಾಣ್ತೀನಿ.
ಏ ನೀನು ಊರ್ ಬಾಡ್ಯ ತಮ್ಮ ಅನ್ಸ್ಕೊಂಡಿಲ್ಲ, ಒಂದಿಟ್ಟು ಮರ್ಯಾದೆ ಹಿಡಿ ಅಕ್ಕಂದ ಎಲ್ಲ ಕಡೆ ನಿಂತಿಲ್ಲ, ಎಂತ ತಮ್ಮ ಹುಟ್ಟಿಲ್ಲ ಬಾಡೆ ನೀ ನನಗ. ಏ ಅಪ್ಪ ನಂಗೆ ಸಾಕಾಗಿ ಹೋಗೈತಿ.
ನಿನಗೆ ನನಗೂ ಸಾಕಾಗೈತಿ ನಿನ್ ಸಂಬಂಧ.
ಶಿರ್ಷ ಸುಮ್ಮಿರ, ನನ್ನ ಬಾಯ ಮತ್ತೆ ಹಚ್ಚಾಕ ಹೋಗ್ಬಿಟ್ಟು ಹೊಡೆದ ಬಿಡಕ್ ನೋಡ ಮತ್ತೆ ನಾನು.
10 ರೂಪಾಯಿ ತಗೊಂಡ್ರೆ ಅದ್ರ ಕಮಿಷನ್ ತಗೋತಿ.
ಇಲ್ಲ, ನಾ ಹೇಳ್ತೇನೆ ಅಪ್ಪಗೆ ಹೇಳ್ತೇನೆ, ನಾ ಅಂಗಡಿ ಬರಲ್ಲ ಮತ್ತೆ ಹೇಳಕಿನ ಅಪ್ಪಗೆ ಮತ್ತೆ ಮತ್ತೆ ತಗೊಂಡು ಸುಮ್ಮ ಮತ್ತೆ ಏನು ನೀನು ಅಣ್ಣಾರ, ನಂಗೆ ಒಂದು 5 ಮೆಲೋಡಿ ಚಾಕ್ಲೇಟ್ ರೀ, ಒಂದು ಗ್ರೀನ್ ಬಿಂಗೋ ಕೊಡ್ರಿ ನಂಗೆ ಒಂದು.
ಬ್ಯಾಡ ಬ್ಯಾಡ ತಗೋ ತಗೋ. ಅಂಗಡಿನ ಗುತ್ತಿಗೆ ಹಿಡಿದು ಬಿಡು.
ಹಿಡಿತೇನಿ, ನಿಂಗೇನೋ ತ್ರಾಸ ಐತನ? ಅಪ್ಪನ ರೊಕ್ಕ ಹಿಡ್ಕೊಂಡು ಎಷ್ಟು ಮಾಡ್ತಾನ ಊರು ಬಾಡೆ.
ನೀನು ನೀ ತಗೋ ಮೊದಲು, ನಾ ತಗೋತೀನಿ.
ನಿಂಗೇನು ಬೇಕಾ? ಆಯ್ತು ಆಯ್ತು, ಲಘು ಕೊಡ್ರಿ ಸ್ವಲ್ಪ.
ಆಯ್ತು.
ಬಿಂಗೋ. ನಿಂಗೇನು ಬೇಕಾ?
ಎಷ್ಟು ರೂಪಾಯಿ ಆಯ್ತ್ರಿ ಅದ? ಇವ 10 ರೂಪಾಯಿ ಅಂತ.
ಹ್ಞೂ ಮತ್ತೆ ನಾ ಏನು ಹೇಳಿದ್ದೆ, 10 ರೂಪಾಯಿ ನಂಗೆ ಬೇಕು.
ನನಗೆ ಬೇಕ.
ನಿಂಗೆ 2 ರೂಪಾಯಿ ಏನು ಬೇಕು?
ಬಾ ಆಟೋ ಚಳಿ
ಶಿರ್ಷಾ ನನಗೆ ಗೊತ್ತಿಲ್ಲ, ನಾ ತಗೋ ಇದನ್ನ ತಗೋ, ನಾ ಅಪ್ಪನ ಮುಂದೆ ಹೇಳ್ತೇನೆ.
ಬ್ಯಾಡ ತಗೋ.
ಕೊಡು ಮತ್ತೆ ಶೇರ್ ಮಾಡೋಣ.
ತಗೋ ತಿನ್ನು, ಗಬ ಗಬ ತಿನ್ ಚಟ್ಟಿ ಬಕ್ಕರ್ ಬೇಕು.
ವಾ ಬಾವಾ, ನಾವು ಅಪ್ಪನ ಮುಂದೆ ಹೇಳ್ತೇನೆ ಮತ್ತೆ ಅಂಗಡಿ ಪಟ್ನೆ ತಗೋ ಹೋಗು, ಇಲ್ಲಿ ನಿಂದಿರ್ತೀನಿ ಜಗಳ ಮಾಡ್ಕೊಂತ.
ನಂಗೆ ಲಾಲಿಪಾಪ್ ಕೊಡ್ರಿ.
ಲಾಲಿಪಾಪ್ ಕೊಡ್ರಿ, ಸಣ್ಣ ಕೂಸ ಅವನು.
ಯಾ ಇದೇ ನಾವು ಉದ್ದ ಇಲ್ಲ ಇಟ್ಟೈತಿ
ನಿನ್ನಟ ಐತಿ ತಗೋ 2 ಚಾಕ್ಲೇಟ ಸುಮ್ಮ ಬಾಯಿನ.
ತಗೋರಿ. ಆ ಸ್ಟ್ರಾಬೆರಿ ಕೊಡ್ರಿ.
ಮತ್ತೆ 2 ರೂಪಾಯಿ ಇಲ್ಲಿದ್ಲವ.
ಯಾಕ?
ನನಗೂ ಸ್ಟ್ರಾಬೆರಿ ಬೇಕಾದ್ರೆ
ಅಪ್ಪನ ಚಡ್ಡಾಗಿರ್ತದ.
ಅದೇ ನನಗ. ಶಿರ್ಷ ಶಿರ್ಷ ಪಟ್ನ ನಾ ಕೊಡಲ್ಲ, ನಾ ಹೋಗಂಗಿಲ್ಲ, ನಂಗೆ ಬೇಡ ಸ್ಟ್ರಾಬೆರಿ ಬೇಕು.
ಮುಟ್ಟು ಕೈಯ ಕಡ್ತೀರ
ಬಾಯ್ ಸ್ಟ್ರಾಬೆರಿ ಕೊಟ್ಟು ಹೋಗೋಣ ಮತ್ತೆ ಟೈಮ್ ಆಗತ್ತೆ. ಅಪ್ಪ ಮತ್ತೆ ಬಂದ ಹೊಡೆದ ಬಿಡ್ತಾನ.
ಇಂಥ ಬುದ್ಧಿ ಐತಿ ತಮ್ಮ ಆಗಿ ತಮ್ಮ ಕೊಡಕ್ಕಾಗುಲ್ಲ.
ಊರ್ ಬಾಳೆ ಬಾ ಹೊಕ್ಕನ್ ಮತ್ತೆ.
ಏ ಏನು ಮಾಡತ್ತೀರಾ?
ಯವ್ವ, ನಾನು ಬುಕ್ ಅದು, ನಾನು ಬುಕ್ಕ ಅದ್ರ ಹುಡುಗಿ ಫೋಟೋ ಐತಿ ಯಾರ್ದು? ಅಲ್ಲ, ಬುಕ್ ಚಂದ ಐತಿ.
ಛೇ ಛೇ ಛೇ, ಏನು ಬಿಸಿಲಪ್ಪ.
ಅರೇಂಜ್ ನೋಡು, ನಾ ಹೇಳಿಲ್ಲ work I love you work work ಅರೇಂಜ್ ಅರೇಂಜ್ ಅರೇಂಜ್. ಅಪ್ಪ
ಎಲ್ಲಿಗಿದ್ದೀಪ್ಪ?
ಏನು ಮಾಡತ್ತೀಪ್ಪ?
ಓದಾಕ್ ಕುಂತೀನಿ.
ಅಪ್ಪ, ನಂಗೆ ಡೌಟ್ ಬರತೈತಿ, ಕ್ಲಿಯರ್ ಆಗಲ್ತ.
ಮತ್ತೆ ಅಲ್ಲಿ ಹೊರಗೆ ಏನು ಅವಾಜ್ ಬರತ್ತದ?
ಹೊರಗ ಅಯ್ಯಪ್ಪ, ನಾ ಶಿರ್ಷ ಜೋಡಿ ಯಾವತ್ತ ಜಗಳ ಆಡ್ತೇನೆ?
ಜಗಾಡಿದಂಗೆ ಅವಾಜ್ ಬರತ್ತೈತ್ಲ.
ಇಲ್ಲಪ್ಪ, ನಾನು ಇದನ್ನು ಹೇಳ್ಕೊಡು ಅಂತ ಹೇಳಿ ಅದಕ್ಕೆ ಹೇಳ್ಕೊಡ್ಲಿ, ಅದಕ್ಕೆ ಬಾಯ್ ಮಾಡಕ್ ಕುಂತಿದ್ದೆ.
ನನ್ನ ಜೀವ ಸಮಾಧಾನ. ನಾ ಏನಂದೆ ಗೊತ್ತಾ? ಅವನು ಹಿಂದಿ ಎಕ್ಸಾಮ್ ಐತಿ, ನನ್ನ ಇಂಗ್ಲೀಷ್ ಎಕ್ಸಾಮ್ ಐತಿ, ನಾನು ಪಟ್ನ ಮುಗಿಲ್ ತಡಿ, ನಿನಗೆ ಆಮೇಲೆ ಹೇಳ್ಕೊಡ್ತೀನಿ ಅಂತಂದೆ. ನೀ ಯಾಕೆ ಟೆನ್ಷನ್ ಆಗತ್ತೀಯಪ್ಪ?
ಟೆನ್ಷನ್ ಅಲ್ಲಿ ಹೊರಗೆ ನೀವು ಜಗಾಡ್ದಂಗೆ ಅವಾಜ್ ಬರತೈತೆ, ಅದಕ್ಕಾಗಿ ಏ ಬದ್ರಿ ನೀ ಆಗಲೇ.
ಯಪ್ಪ, ಕೂದಿದ್ರೇವಲ್ಲ.
ಹೌದಾ?
ಆ ಉದ್ರಿ ಭಾಳ ಓದ್ಸದ ಮಗನ.
ನಾ ಏನು ಅನ್ನತಿ ಗೊತ್ತನೋ? Hold held held see saw seen shoot shoe shoe ಹಿಂಗೆ ಹಿಂಗೆ ಓದಾತಿದ್ದಪ್ಪ ನಾನು, ಚಂದ ಓದಾತೀನಿ.
ಯವ್ವ, ನೀ ಭಾಳ ಶೆನೆ ಇದೆ ಅಂತ ಹೇಳ್ಯಾರ ನಿಮ್ಮ ಟೀಚರ್ಗಳ ಶಾಲ್ಯಾಗ.
ಹಾಪ.
ಆದ್ರೆ ಒಂದು ಒಂದು ಪ್ರಶ್ನೆ ಒಂದು ನಾಲ್ಕು ಕೇಳವ ನಿಮ್ಮನ್ನ.
ಹಾಪ, ಕೇಳಪ್ಪ, ಮಸ್ತ್ ಕೇಳ.
ಕೇಳಪ್ಪ,
ಹಾಂ,
ಎಂತ ಅಪ್ಪ, ನಾ ಮಲ್ಟಿ ಟ್ಯಾಲೆಂಟೆಡ್ ಅಂತ ಕೇಳಿ ಈ ಪಾಠ ಕೇಳ್ಬೇಡ ಅವಂಗ.
ಅಕ್ಕ ಕೇಳು, ಅಕ್ಕಿ ಕೇಳು, ಅಕ್ಕಗ.
ನಿನಗೆ ಯಾಕೆ ಬೇಡ?
ಏ, ನನಗೂ ಕೇಳಪ್ಪ ಅಂದೆ.
ಅಪ್ಪ, ಅದ್ರ ಒಂದ ಒಂದು ಫಸ್ಟ್ ಶಿರ್ಷ ಕೇಳ.
ಹಾಂ
ನಾ ಸ್ವಲ್ಪ ಓದೋದಾಗ ಬಿಸಿ ಅದ.
ಹಾಂ,
ನಾನು ಬಿಜಿ ಅದೀನಿಯಪ್ಪ. ವಂದನೆ ವಂದನೆ.
ಇನ್ನೊಂದು ಕೆಲಸ ಹೇಳಿ. ಏಯ್, ಪ್ರಶ್ನೆ ನಿನಗೆ ನಾಲ್ಕು ಆಕಿ ನಾಲ್ಕು ಕೇಳ್ತಾನ.
ಹ್ಞೂ
ಹಾಪ.
ಏನ ಕೇಳ್ತಾನ?
ಹ್ಞೂ
ನಾಲ್ಕಕ್ಕೂ ಕರೆಕ್ಟ್ ಉತ್ತರ ಕೊಟ್ರಿ ನಾಳಿಂದ ಸಾಲಿಗೆ ಹೋಗೋದು.
ಹ್ಞೂ
ಇಲ್ದ್ರ ಅಲ್ಲೇ ಚಯ್ಯು ಸಿರ್ಸನ್ ಚಾದ ಅಂಗಡಿ ಐತ್ಲ, ಅಲ್ಲೇ ನಿನ್ನ ಹಸ್ತಾನ.
ಹ್ಞೂ
ಅವನು ಮೂರು ದನಗಳದಾವತ್ತ, ಅವ ಚಾದ ಅಂಗಡಿ ಮಾಡ್ತಾನೆ, ನೀ ಅವ್ನ ದನಗಳು ಮೇಸಕ್ಕೆ.
ಹ್ಞೂ
ನೀ ಏನೈತ್ಲೆ ನಿಂದ? ನಾಳಿಂದ ಇಲ್ಲಿ ಮನಿ ಕಸ ಹಿಡ್ಕೊಂಡ್, ಮನಿ ಅಡಿಗೆ ಹಿಡ್ಕೊಂಡ್ ಎಲ್ಲ ಚೊಕ್ಕ ನೀನ ಮಾಡ್ಬೇಕು.
ಅಪ್ಪ, ಇಲ್ಲಪ್ಪ, ನಾ ಚಲೋ ಓದಾತೀನಿ.
ಹಾಂ, ನೀ ಶಾನೆ ಅದಿ ಅಂತ ನನಗೆ ಗೊತ್ತೈತೆ.
ಹಾ ಅಪ್ಪ.
ನೀನು ಭಾಳ ಶಾನೆ ಅದಿ ಅಂತ ನನಗೆ ಗೊತ್ತೈತಿ. ಕಿರಾಣಿ ಅಂಗಡಿ ಅವ ಹೇಳ್ಯಾನ, ಅಲ್ಲಿ 10-12 ರೂಪಾಯಿ ಓದಿ ಹೆಂಗೆ ಹೆಂಗೆ ಜಗಾಡ್ತೀರಿ ಕತ್ತಿ ಹಂಗೆ ಅಂತೇಳಿ ಎಲ್ಲ ಅವ್ನು ಗೊತ್ತೈತಿ.
ಹಾಂ
ಅವ್ನು ನನಗೆ ಹೇಳಿ, ಏಯ್ ನಿನ್ನ ಮಂಗ್ಯಾನಂತ ನಡಿ ಹೊರಗೆ, ಅಲ್ಲಿ ಹೊರಗೆ ಕೂತ್.
ಅಪ್ಪ ಅಪ್ಪ, ನಾ ಜಗಳ ಆಡಿಲ್ಲಪ್ಪ, ನಾ ಹೊರಗೆ ಹೋಗಿಲ್ಲ, ಅವಾಗಿಂದ ಓದ್ಕೊಳತ್ತೀವಿ. ಹೇಳ ಶಿಷ್ಯ ಅವ.
ಅವ್ವ ಅವ್ವ, ನಿನ್ನಂಥ ಮಗಳ ನಡಿ ನಿನ್ನವನ ಹೊರಗೆ ಬಾಯ್ಲೆ, ಹೊರಗೆ ಬರ್ರಿ.
ಅಪ್ಪ. ಶೀರ್ಷ.
ನಾಲ್ಕು ಪ್ರಶ್ನೆಗೆ ನೀನು ಉತ್ತರ ಕೊಡ್ಬೇಕು, ನೀನು ಉತ್ತರ ಕೊಡ್ಬೇಕು.
ಅಪ್ಪ, ನನಗೆ ಒಂದು ಕೇಳು, ಮೂರು ಕೇಳು.
ಒಂದಕ್ಕೆ ಏನಂದ್ರೆ ಮಗನ ಸಾಯು ಮಠ ಬರೋದಿಲ್ಲ ಅಂಥದ್ದು ಕೇಳ್ತಾನೆ. ಗಬ್ಬ ನಾ ಕೇಳ್ತಾನೆ, ಸಣ್ಣ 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 ಈಟಿಟ್ಟು ಕೇಳ್ತಾನೆ. ಹೇ ನಡೆ, ಏ ಹೇಳ ಹೊರಗೆ ನಡಿ, ಏ ಒಳಗೆ ನಡಿ ಹಡಿಸಿ ಮಗನ ನಡಿ, ಏ ನೀ ನಡ್ಯಾ.
ನಾ ಶಾನೆ ಅದೇನೆ, ನಾ ಶಾನೆ ಅದೇನೆ ಗೊತ್ತೈತಿಲ್ಲಪ್ಪ ನಿಂಗ. ಅಪ್ಪ ಒಂದೇ ನಿಮಿಷ ತಡಿ. ಅಪ್ಪ ಇದು ಏನೋ ನೋಡ್ದು ಒಂದು ಕ್ವಶನ್ ಐತಿ.
ನೀ ಹಿಂಗೆ ಮಾಡಿ ನಾನು ಇಲ್ಲೋಲಿ ನಿನಗೆ ನಾಲ್ಕು ಪ್ರಶ್ನೆ ಕೇಳ್ತಾನೆ, ನಾಲ್ಕು ಪ್ರಶ್ನೆ ಉತ್ತರ ಕೊಟ್ಟು ಬಾಳೆ ಪಾಡ ಇಲ್ದ್ರ ನೀ ಏಯ್ ಏಯ್ ನಡಿ ಹೊರಗಡೆ ನಡಿ, ಏ ನೀನು ನಡೆ ನಡಿ, ಏ ಶಿರ್ಷ
ಹಾ ನಾ ಕೊಡ್ತೇನೆ ಶಿರ್ಷ. ಅಪ್ಪ ನೋಡಿ ಶಿರ್ಷ. ಅಪ್ಪ ಹೋಗ್ತೀನಿ ತಡಿ. ಶಿರ್ಷ ಬಾಲ ಬಾಲ ಶಿರ್ಷ, ಮತ್ತೆ ನೀನು ವರ್ಷ ಬಿಡಕ್ ನಾನು ಊರ್ ಬಾಡೆ.
ನಡಿ ಹಡಿಸಿ ಮಗನ ನಡಿ. ಮಕ್ಕಳ ಮನ್ಯಾಗ ಸಣ್ಣಂಗೆ ನಾಟಕ ನಡ್ಸ್ಯಾರ. ಕುಂಡ್ರ ಅಲ್ಲಿ ಇಬ್ರು.
ಅಪ್ಪ
ಅಪ್ಪ ಕುಂಡ್ರು ಕುಂಡ್ರ ತೆಳ ಕುಂಡ್ರ. ಏ ನೀ ಇಲ್ಲಿ ಬರೋ,
ಯಪ್ಪ ಅದೈತಲ್ಲ ಇಂಗ್ಲೀಷ್ದಾಗ ಸೆಕೆಂಡ್ ಲೆಸನ್.
ಇಲ್ಲ ಇಲ್ಲಿ ಬಾ.
ಯಪ್ಪ ಕೇಳಿಲ್ಲ
ಹ್ಞೂ ಹೇಳ, ಹ್ಞೂ ಹೇಳ.
ಅಪ್ಪ, ಏನಿಲ್ಲ, ಏನು ಕ್ವಶನ್ ಅದ?
ನಿನಗೊಂದು ತಟ್ಕರ ಬರ್ತೈತಿಲ್ಲ ಏನಾರ, ಓದ್ತಿಲ್ಲ ನೀ?
ಹಾ ಅಪ್ಪ ನಾ ಓದ್ತೀನಿ.
ಹಾಂ
ಅದ ಎ ಆ
ನೋಡಪ್ಪ, ಇಲ್ಲಿ ಬಿ ಐತಿ ಅಂತಾಳ.
ಏ ಆತೇನ್ಲೇ
ಅಪ್ಪ ಇಲ್ಲಿ ಕೆಳಗ ನೋಡಿ ಇಲ್ಲಿ ಶಿರ್ಷ ಬಿ ಕೆಳಗ ಐತಿ. ಸುಮ್ ಕುಂಡ್ರಲ್ಲ ಬಾಡೆ, ಅವ್ ಬರೋದಿಲ್ಲ ಅಪ್ಪಗ, ಸುಮ್ಮನೆ.
ಏ ನೀ ಸೆಕೆಂಡ್ ಇಯರ್ ಅಲ್ಲೋ,
ಅಲ್ಲಿ ಹಂಗ
ಹಾ ಅಪ್ಪ ಸೆಕೆಂಡ್ ಇಯರ್.
ನಿನಗೆ ABCD ಕಲಿಯತಿ ಏನ ನೀನು? ಹಾಂ
ಹಂಗಲ್ಲಪ್ಪ, ನಿಂಗೆ ಹೇಳತ್ತಿದ್ದೆ ನಾನು ಹಿಂಗೆ ಐತಿ ಅಂತ. ಅರೇಂಜ್ ಅರೇಂಜ್ ಹಿಂಗ.
ಹಾಂ
ಅಪ್ಪ ನೋಡಿ ಸಿರ್ಷ ಕೂದ ಜಗದನ
ಇಲ್ಲ.
ಸಿರ್ಸಿಯ ಮಗನ ಪಡ್ನ ಬಿಡಿತಾನ ಮಗನ ನಿನ್ನ,
ಮಾಡ್ತ ನೋಡಿ ಬಾಡೆ, ಸುಮ್ ಕುಂದ್ರ. ಯಪ್ಪ ನೋಡಪ್ಪ ಏನ್ ಕಾಡ್ತೀನಿ
ಸಿಪ್ಪಾಳ ಹಿಡಿಸಿ ಮಗನ ಸುಮ್ಕೊಂಡ್ರ. ಏ
ಅಪ್ಪ ಸರಿ ಕುಡುದಿಲ್ಲ ನೀನು.
ಏ ಅವನ ಹಡ್ಡಿ ಸಿಪ್ಪಾಳ ಹಿಡಿಸಿ ಮಗ.
ನಂಗೂ ಗೊತ್ತಿಲ್ಲ
ಅಲ್ಲಿ ಏನೋ ಅಂಗಡಿ ಮುಂದೆ ಅಂತಿದ್ದೇನೆ ಈಗ.
ಏಯ್ ನೀ ಹೇಳ, ನಮ್ಮ ಭಾರತದ ಪ್ರಧಾನಮಂತ್ರಿ ಯಾರ್ದಾರ?
ಅಪ್ಪ, ನಂಗೆ ಗೊತ್ತೈತಿ ಹೇಳ.
ಹಾಂ ಹಾಂ ಹೇಳ.
ಅದು
ಹ್ಞೂ ಹೇಳು. ಹ್ಞೂ
ಅದು ಮಲ್ಲು ಮಾಮ ಅದ
ಅಂಗಡಿಯವ್ರ ಹೆಸರು ಹೇಳ್ತಾಳ ನೋಡಪ್ಪ, ಅಂಗಡಿಯವನ ಹೆಸರು.
ಮಲ್ಲು ಮಾಮ ಏನದ ನಮ್ಮ?
ಹ್ಞೂ ಮಾಮ ಅಂತ.
ಪ್ರಧಾನ ಮಂತ್ರಿ ಅಪ್ಪ.
ಒಂದು ಪ್ರಶ್ನೆ ಅದ ಈಗ.
ಹಾ ಏ ಕರೆಕ್ಟ್ ಐತಿಲ್ಲಪ್ಪ ಆನ್ಸರ್.
ಹ್ಞೂ ಕರೆಕ್ಟ್ ಐತೋ ಏನು ತಪ್ಪೈತಿ ಹಿಂದಿಡ್ಸಿ ಹೇಳ್ತನಪ್ಪಿ.
ಹಾ
ಹಾಂ ನಿನಗನ ಹಿಡ್ಕಲ್ ನಮ್ಮ ಯಾಕಡೆ ಮ್ಯಾರಾಗ ಐತೋ?
ಹ್ಞೂ ಹಾಂ
ಹಿಡ್ಕಲ್ ಮ್ಯಾಡ ಈ ಕಡೆ ಪೂರ್ವದ ಕಡೆ ಐತೋ ಏನು ಪಶ್ಚಿಮ ಕಡೆ ಐತೋ?
ಈಶಾನ್ಯ, ಈಶಾನ್ಯ ಕಡೆ.
ನೀವು ಅಪ್ಪ ಏನು ನನ್ನ ಕ್ವಶನ್ ಅರ್ಥ ಆಗ್ಲಿಲ್ಲ ನನಗೆ.
ಸುಮ್ಮನೆ ಇವು ಏನ್ರಿ ಹೇಳು, ಈಶಾನ್ಯ ಅಲ್ಲಿ ಐತಿ
ಹಾ ಇಲ್ಲ, ದಕ್ಷಿಣಕ್ಕೆ ಐತಿ.
ನೋಡು. ನಾನು ಹ್ಞೂ ನಾಲ್ಕು ದಿಕ್ಕಿಗೆ ಐತಪ್ಪ.
ಒಟ್ಟು ನಾಲ್ಕು ದಿಕ್ಕಿಗೆ ಐತಿ. ಅದ್ರ ಬಾಗಿಲು ಯಾಕಡೆ ಮ್ಯಾರಾಗ ಅದಾವು ಕೇಳತನ್ನೆ.
ಕಟ್ಟಿದವ್ರಿಗೆ ಗೊತ್ತದು, ನಮಗೆ ಗೊತ್ತನಪ್ಪ.
ಹಾಂ ಬರಬರಿಪ್ಪ.
ಅಪ್ಪ ಕಟ್ಟುವನ ಹುಟ್ಟಿರ್ಲಿಲ್ಲ ಇನ್ನು ನಿಮ್ಮ ಅವನ ಹೊಟ್ಟೆಗಿದ್ದೀವಿ ನಾವು, ಸುಮ್ಮೀರ.
ಹ್ಞೂ ಅವನು ಹೊಟ್ಟೆ.
ಹಾಂ
ಅವನ ಹೊಟ್ಟೆಗೆ ಅಂದೆ, ಸುಮ್ಮ ಸ್ವಲ್ಪ ಏನೋ ಗ್ರಾಮರ್ ಮಿಸ್ಟೇಕ್ ಆತು.
ನೀವೊಂದು ಕೆಲಸ ಮಾಡ,
ಅವ್ವ ಇವ ಏನಪ್ಪ?
ಲಕ್ಷ್ಮಿ ಐತ್ಲಾ?
ಹಾ ಅಪ್ಪ ನನ್ನ ಹೆಸರು.
ಹಾಂ ಅದನ್ನು ಬರ್ದು ತೋರ್ಸು. ಹ್ಞೂ ನಿನ್ನ ಹೆಸರು ನೀ ಬರೀ,
ಪೆನ್ ಇಲ್ಲ.
ನೀ ಎಷ್ಟು ಶಾನೆ ಇದೆ ಅನ್ನೋದು ನನಗೆ ಗೊತ್ತೈತಿ, ಬರೀ.
ಯಪ್ಪ ಪೆನ್ ಇಲ್ಲ. ಶಿರ್ಷ
ಬಂತ ಬಡಿಗಿ ಬಂತ.
ಊರು ಬಾಡೆ ಸುಮ್ಮ ಇರತ್ತೆ, ಏನಾರ ಬಾಯ್ ಮಾಡ್ಕೊಂಡ್ ಬರ್ಬೇಡ ಅಂತ ಕಳ್ಸಿಕ್ಕು. ಅವು ಕಿರಾಣಿ ಅಂಗಡಿ ಹೊಡಿಬೇಕು ನೋಡು ಕಾಲ್.
ತೋ ತಂತು ತೋ.
ಪ್ಯಾನ ತಗೊಂಡ್ ಬಂದ ಬಡಗಿ ತಗೊಂಡ್
ಏ ಇಲ್ಲಿ ಬರ, ಪೆಟ್ಟಂದ್ರೆ ಬಿಡ್ತಾನ ಮಗನ.
ಅಪ್ಪ ನಿಂಗೆ ಗೊತ್ತಿಲ್ಲ, ನಾ ಎಷ್ಟು ಚಂದ ಬರ್ತೀನಿ.
ಹಾಂ ಬರಿ.
ನಂಗೆ ನಿಂಗೆ ಗೊತ್ತಪ್ಪ, ನಂಗೆ 8ನೇ ಕ್ಲಾಸ್ನಾಗ ಹ್ಯಾಂಡ್ ರೈಟಿಂಗ್ ಫಸ್ಟ್ ಪ್ರೈಸ್ ಕೊಟ್ರೆ ಅಷ್ಟು ಚಂದ ಕಾಣ್ ನಂಗೆ.
ಬರೀ.
ಅವೇನು ನಿನಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ಲ ಅವಾಗ ಆ ಬರ್ತಿರ್ಕಿಲ್ಲ. ಬರಿ.
ಹೌದಾ?
ಹಾಂ ಬರಿ. ಹ್ಞೂ
ರೀ
ತಡಿಲ ಬಾಡ್ಯ, ಅಪ್ಪ ಮನಗ್ ಬಂದ. ಆ ಅಪ್ಪ ಬರತ್ತೀನಪ್ಪ.
ಹ್ಞೂ ಬರೀ.
ಅಪ್ಪ ಇಂಗ್ಲೀಷ್ ಬರ್ಲೆ, ಹಿಂದಿ ಬರ್ಲೆ, ಕನ್ನಡ ಬರ್ಲೆ, ಉರ್ದು ಬರ್ಲೆ, ಮಲಯಾಳಂ ಬರ್ಲೆ?
ತಮಿಳ್ ಬರೀ.
ಇಂಗ್ಲೀಷ ನಿಮ್ಮ ಇಲ್ಲೋಳ ನಿಮ್ಮ ಅವ್ವನ ಅಪ್ಪಗೂ ಬಂದಿಲ್ಲ, ಕನ್ನಡದಾಗ ಬರಿ.
ಅಪ್ಪ ನಾನು ಕಲ್ತ್ಕೊಂಡಿನಿ.
ಹಾಂ ಕನ್ನಡದಾಗ ಬರಿ, ಕನ್ನಡದಾಗ ಬರೀ ನೀ ಚೆನ್ನಾಗಿ ಮೊದಲ. ಲಕ್ಷ್ಮೀ ಕನ್ನಡದಾಗ ಬರಿ.
ಲಕ್ಷ್ಮಿ ಶಿರ್ಷ ಸುಮ್ಮನೆ ಮತ್ತೆ ಹೊಡೆದ್ ಬಿಡಕ್ ನಾನು.
ಹಾಂ ಶಿರ್ಸ್ಯಾ ಬಡಿತಾನ ಮಗನ ಸುಮ್ಮರ.
ಪ್ಯಾನ್ ಹೆಂಗ್ ಹಿಡ್ದ ನೋಡಪ್ಪ, ರಾಡ್ ಹಿಡ್ದಂಗೆ ಹಿಡ್ದ, ತಗ್ಗಡ್ಡ ಕುಂತ ನೋಡು.
ಅಯ್ಯೋ ಅಪ್ಪ ಬರೀನಪ್ಪ, ಲಕ್ಷ್ಮಿ ಬರೀನಪ್ಪ ನಾನು. ಈ ಶಿರ್ಷ ಲಕ್ಷ್ಮಿ ಬರೀನಿ ಅಪ್ಪ. ಮಸ್ತ್
ಲಕ್ಷ್ಮಿ. ಹಾಂ ಭಾಳ ಚಂದ ಬರ್ತೀವ.
ಚಂದ ಬರ್ತೀನಲ್ಲಪ್ಪ.
ಹಾಂ ನಾಳೆ ನಿಂಗೆ ನೌಕರಿ ಐತೆ ತಿಳ್ಕೊನಿ.
ಅಪ್ಪ ನಾನೇ ಫಸ್ಟ್ ರ್ಯಾಂಕ್ ಬರ್ತೀನಪ್ಪ ಈ ಸತಿ, ಇಡೀ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ನಿನ್ ಮಗಳು.
ಹಾಂ ಹೋ ಹೋ
ಅಯ್ಯಯ್ಯೋ ಅಯ್ಯಯ್ಯೋ.
ಶಾನೆ ಮರಿ ಅಲ್ಲೇ ಅದನ್ನ ಅಳಕ್ಸಿ ಮತ್ತೆ ಅಲ್ಲಿ ಇರ್ಲದ.
Thank you so much ಅಪ್ಪ. ಹಾ ಅಪ್ಪ.
ಹಾಂ ಏ ನೀ ಹೇಳ, ಏ ಮಂಗೆ ಹಡ್ಸಿ ಮಗನ, ಬರೇ ನಾ ಇಲ್ದಾಗ ಜಿಗದಾಡ್ಕೊತ ಹೋಗಿರ್ತೈತೆ.
ಹ್ಞೂ
ಅವ ಅಂಗಡಿ ಅವ ಹೇಳತಾನ ಬೇತಾನ ನನ್ನ.
ಅಪ್ಪ ನಮ್ಮ ಶಿರ್ಷು ಎಲ್ಲೂ ಹೋಗಲ್ಲ, ಮನ್ಯಾಗ ಇರ್ತಾನ, ಚಂದ ಓದ್ತಿರ್ತಾನಪ್ಪ.
ಹ್ಞೂ
ಹ್ಞೂ ಅವಂದು ನೀ ಮುಚ್ಚ, ನಿಂದ ಅವ ಮುಚ್ತಾನ ಹುಳಕ.
ಹುಳಕ ಅಪ್ಪ, ಹುಳಕ್ ಅಂದ್ರೆ
ಹಾಂ ಹುಳಕ ಹುಳಕ ಅಂದ್ರೆ ತಪ್ಪಲೆ ಮಗನೇ.
ರಾಂಗ್ ಅಂತ ಹೇಳ್ಬೇಕಪ್ಪ ನೀನು. ನಾವು ಇಂಗ್ಲೀಷ್ ಮೀಡಿಯಂ ಹೋಗಿ ಗೊತ್ತಿದ್ದಿಲ್ಲ.
ಓ ಹೋ ಹೋ ಭಾಳ ಶಾನೆ ಅವನಿ. ಹಾಂ
ನಾನು ಸ್ವಲ್ಪ ಸ್ವಲ್ಪ ಶಾಲೆ
ತಪ್ಪು ನಾನೇ ಕೇಳು.
ಹಾಂ ತಗೋ. ನಮ್ಮೂರು ಚೇರ್ಮನ್ ಯಾರ?
ನಂಗೆ ಗೊತ್ತೈತಿ.
ಏ ನಾಯಿ ಗೊತ್ತಿತ್ತಲ್ಲ ತಾನೇ ಹೇಳ್ತೆ. ಏ ಎಷ್ಟು ಸಾನಿ ಎಜುಕೇಶನ್ ಕೊಟ್ಟಿಯಪ್ಪ ನೀ?
ಈಜಿ ಏದ ಮಗ?
ಹ್ಞೂ
ಹಾಂ ಹೇಳಪ್ಪ, ಈಜಿನ ಕೇಳತ್ತಾನ ಹೇಳ.
ನಮ್ಮೂರ್ ಚೇರ್ಮನ
ಹಾಂ
ಹಾ ಸಿದ್ದರಾಮಯ್ಯ ಅದ.
ಸಿದ್ದರಾಮಯ್ಯ. ಹಾಂ ಸಿದ್ದರಾಮಯ್ಯ.
ಯಪ್ಪ ಎಷ್ಟು ಹುಚ್ಚದ ಹೇಳಿ ನೀನು, ದಿನಾ ಟಿವಿ ಒಳಗೆ ಹಾಕ್ತಾರಲ್ಲ ಸಿದ್ದರಾಮಯ್ಯ, ನಾನು ನಿಮಗೆ ಆ ಭಾಗ್ಯ ಮಾಡುತ್ತೇನೆ ಏನ್ ಹೇಳ್ತಿರ್ತಾನಪ್ಪ.
ಹ್ಞೂ
ಮೂರ್ ಹೊತ್ತು ಟಿವ್ಯಾಗ ಬಾಯ್ ತಗೊಂಡ್ ಕೂತಿರ್ತಿಯಲ್ಲ.
ಮುದುಕಾಗಿಯಪ್ಪ ಗೊತ್ತಾಗಲ್ಲ.
ಏನು?
ಹೋಪ್ಪ, ನಮ್ಮೂರು ಚೇರ್ಮನ್ ಸಿದ್ದರಾಮಯ್ಯ ಅದಲ್ಲಪ್ಪ.
ಹ್ಞೂ
ಹಾ
ಹ್ಞೂ ಆಯ್ತು, ಬರಬರಿತಿ ಬರಬರಿತಿ. ಮತ್ತು ನಮ್ಮ ಈ ಮುಖ್ಯಮಂತ್ರಿ ಯಾರು ಮತ್ತೆ?
ಅದು ಕ್ವಶನ್ ಕೇಳು. ಮುಖ್ಯಮಂತ್ರಿ
ಹಾಂ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು?
ನಾ ಹೇಳ್ತೀನಿ ತಡಿ. ನಮ್ರ ನಾ ಏ ಅವ್ರ, ಏ ಅವರಲ್ಲ, ಅವರಲ್ಲಪ್ಪ, ಎಲ್ಲ ಕಾಕಾರ ಅದಾರಲ್ಲ ಅವ್ರ.
ಮುದುಕದ ನೋಡು, ದೇವೇಗೌಡ. ದೇವೇಗೌಡ ಯಾ ಎಲ್ಲಪ್ಪ?
ಏ ಮೊನ್ನೆ ಆಗ್ಯಾರು ದೇವೇಗೌಡ್ರ ಸೋತ್ರ, ಈಗ ಎಲ್ಲ ಕಾಕ.
ಏ ಸುಮ್ಮನೆ
ಯಾ ಎಲ್ಲಪ್ಪ
ಅದೇಯಪ್ಪ ನಿನ್ನ ದೋಸ್ತ ಅದಾರಲ್ಲ.
ಏ ಎಲ್ಲಪ್ಪ ಅಲ್ಲ, ದೇವಪ್ಪ ಅನ್ಲಕ್ಕಿ ನಿನಗೆ ಎಲ್ಲಪ್ಪ ಅಂತ ಕೇಸತ್ತಿ.
ಅವ ಮುಖ್ಯಮಂತ್ರಿ?